ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾವೀಗಿರೋದು ಬಾಗಲಕೋಟೆಯಲ್ಲಿರುವಂತಹ ವೆರಿ ಫೇಮಸ್ ದೇವಸ್ಥಾನ ಹಳ್ಳೂರು ಬಸವೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ನಮ್ಮೂರಿಂದ ಕೂಡಲ ಸಂಗಮದಿಂದ ಇವತ್ತು ದರ್ಶನ ಮುಗಿಸ್ಕೊಂಡು ಬಾಗಲಕೋಟೆಗೆ ಹೋಗುವಾಗ ಆನ್ the veil ಸಿಗುತ್ತಿದ್ದು ಹಳ್ಳೂರು ಅಂತ. ಅಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ಇದೆ. ತುಂಬ ಪುರಾತನ ದೇವಸ್ಥಾನ, ಹಳೆ ದೇವಸ್ಥಾನ ಇದು. ನೋಡೋಕ್ಕೂ ಚೆನ್ನಾಗಿದೆ. ಆಮೇಲೆ ಇದು ಈ ಕಡೆ ಭಾಗದಲ್ಲಿ ಒಂಥರ ಫೇಮಸ್ ದೇವಸ್ಥಾನ. ತುಂಬ ಜನ ಇಲ್ಲಿಗೆ ಬಂದು ನಡ್ಕೋತಿರ್ತಾರೆ. ಇದು ಶ್ರಾವಣ ಮಾಸ ಆಗಿರೋದ್ರಿಂದ ನಾವು ಕೂಡ ಟೆಂಪಲ್ ರನ್ ಮಾಡ್ತಾಯಿದ್ದೀವಿ ಫ್ಯಾಮ್ಲಿ ಸಮೇತ. ಆನ್ the way ಇತ್ತಲ್ವ, ಹೋಗೋಣ ನಮ್ಮ ಫ್ಯಾಮಿಲಿ ಅಂದರು, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಹಾಗೆ ನಾನು ಆಯಿತು ಬಿಡು ಹೋಗೋಣ ಅಂತ ಹೊರಟಿದ್ದೀವಿ ಈಗ ದೇವಸ್ಥಾನಕ್ಕೆ. ಇಲ್ಲಿಂದ ದೇವಸ್ಥಾನ ಒಂದು 50 ಮೀಟ್ರ್ ಅಷ್ಟೇ ದೂರ ಇರೋದು. ಬನ್ನಿ, ನಿಮ್ಗೆ ದೇವಸ್ಥಾನ ತೋರಿಸ್ತೀನಿ ಹೇಗಿದೆ ಅಂತ. ಅಷ್ಟೇನು ದೊಡ್ಡದಾಗಿಲ್ಲ ದೇವಸ್ಥಾನ, ಆದರೂ ತುಂಬ ಪ್ರತೀತಿ ಇರುವಂಥ ದೇವಸ್ಥಾನ ಇದು. ಬನ್ನಿ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ. ಆಮೇಲೆ ಅದ್ರ ಮಹಿಮೆ ಬಗ್ಗೆ ಏನಾದರೂ ನಮಗೆ ತಿಳಿದ್ರೆ ನಿಮಗೂ ತಿಳಿಸ್ಕೊಡ್ತೀನಿ. ನೋಡಿ, ಬಂದ್ವಿ ಈಗ ದೇವಸ್ಥಾನದ ಹತ್ರ. ನಿಮಗೆ ದೂರದಲ್ಲಿ ಕಾಣ್ತಿರ್ಬೋದು ದೇವಸ್ಥಾನದ ಆರ್ಚು. ನೋಡಿ, ಕಾರ್ಗಳೆಲ್ಲ ಪಾರ್ಕಿಂಗ್ ಜಾಗ ಮುಂದೆ ಚೆನ್ನಾಗಿದೆ. ಕಾರ್ಗಳೆಲ್ಲ ತುಂಬ ಬಂದಿದ್ದಾವೆ ಅಂದರೆ ರಶ್ ಇರುತ್ತೆ ಅನಿಸುತ್ತೆ. ಯಾಕಂದರೆ ಇದು ಶ್ರಾವಣ ಮಾಸ ಆಗಿರೋದ್ರಿಂದ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ತುಂಬ ರಶ್ ಇರ್ತವೆ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ತುಂಬ ಮಳೆ ಇದೆ, ಎಲ್ಲ ಕಡೆನೂ ಮಳೆ ಇದೆ. ನಾವು ಎಷ್ಟು ಊರು ಸುತ್ತಾಡಿದ್ದೀವಿ ಅಂದರೆ ಎಲ್ಲ ಕಡೆನೂ ಮಳೆ ಇದೆ. ಬನ್ನಿ ನೋಡಿ, ನಮ್ಮ ಫ್ಯಾಮಿಲಿ ಇದ್ದಾರೆ, ನಮ್ಮ ವೈಫ್, ನನ್ನ ಮಗಳು, ನಮ್ಮ ವೈಫ್ ತಾಯಿ, ನಮ್ಮ ಅಕ್ಕ ಇದ್ದಾರೆ. ಬನ್ನಿ ದೇವಸ್ಥಾನದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ದೇವಸ್ಥಾನನ ಪರಿಚಯ ಮಾಡಿಸ್ತೀನಿ, ಹಾಗೆ ದೇವರು ಕೂಡ ನಿಮಗೆ ತೋರಿಸ್ತೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಒಳಗಡೆ ಬಿಟ್ಟರೆ ಮೋಸ್ಟ್ಲಿ ಬಿಡ್ಬೋದು ಅಂತ ಅನಿಸುತ್ತೆ. ಬನ್ನಿ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಮಳೆ ಎಲ್ಲ ಆಗಿ ರೋಡೆಲ್ಲ ಗಜಿಬಿಜಿ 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 ಇದೆ ನೋಡಿ. ಆದರೂ ಕೂಡ ದೇವರು ದೇವಸ್ಥಾನ ಅಂದಮೇಲೆ ಎಲ್ಲ ಭಕ್ತರು ಬರ್ತಾನೆ ಇರ್ತಾರೆ, ಶ್ರಾವಣ ಮಾಸ ಆಗಿರೋದ್ರಿಂದ. ನೋಡಿ,
ಬನ್ನಿ, ನಿಮಗೆ ಹಳ್ಳೂರು ಬಸವೇಶ್ವರ ದೇವಸ್ಥಾನದ ಎಂಟ್ರಿ ತೋರಿಸ್ತಾ ಇದ್ದೀನಿ.
ಶ್ರೀ ಕ್ಷೇತ್ರ ಹಳ್ಳೂರು ಬಸವೇಶ್ವರ.
Actually this is my favourite garam garam mirchi bajji and kanda bajji ಇದೆ ಇಲ್ಲಿ. ನೋಡ್ತಾ ಇರ್ಬೋದು ಇಲ್ಲಿ ಮಿರ್ಚಿ ಬಜ್ಜಿ ಮತ್ತೆ ಕಾಂದಾ ಬಜ್ಜಿ. ಮಿರ್ಚಿ ಬಜ್ಜಿ ಇಲ್ಲ, ಇದೆ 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 ಇದೆ.
ನೋಡಿ, ಇಲ್ಲಿಂದ ಎಂಟ್ರಿ ಆಗ್ಬೇಕು ಒಳಗಡೆ ದೇವಸ್ಥಾನ. ನೋಡಿ, ಬಂದ್ರೆ ಬಸವಣ್ಣನವರ ಫೋಟೋಸ್ ಎಲ್ಲ ಸಿಗ್ತವೆ ನಿಮ್ಗಿಲ್ಲಿ.
ಬಸವಣ್ಣನವರ ಫೋಟೋಸ್.
ದೇವಸ್ಥಾನ ಪಕ್ಕದಲ್ಲೇ ಇದೆ ಸ್ಟಾಲು.
ಬನ್ನಿ ಸ್ನೇಹಿತರೆ, ನಿಮ್ಗೆಲ್ಲ ಒಳಗಡೆ ತೋರಿಸ್ತಾ ಇದ್ದೀನಿ. ಹೂಗಳನ್ನ ಕಟ್ತಾ ಇದಾರೆ ಇಲ್ಲಿ ಹಂಗೆ. ಇದೆಲ್ಲ ಅರ್ಚಕರ ಮನೆ. ಇದು ಏನ್ ಮನೆಗಳಿದೆಯಲ್ಲ, ಇದೆಲ್ಲ ಅರ್ಚಕರ ಮನೆಗಳು. ಎಲ್ಲ ಅರ್ಚಕರ ಮನೆಗಳೆಲ್ಲ ದೇವಸ್ಥಾನ ಒಳಗಡೆನೆ ಇದೆ ಇಲ್ಲಿ.
ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಈಗ ದೇವಸ್ಥಾನ ಎಂಟ್ರಿ ಆದ್ವಿ. ಇದು ದೇವಸ್ಥಾನದ ಹಿಂದ್ಗಡೆ ಭಾಗ. ದೇವರು ಆ ಕಡೆ ಮುಖ ಮಾಡಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ಲು. ಪೂರಾ ಕಲ್ಲಿನಿಂದ ಮಾಡಿರುವಂಥ ದೇವಸ್ಥಾನ ಇದು. ಹಳೆ ಕಾಲದ ದೇವಸ್ಥಾನ. ಬನ್ನಿ ನೋಡಿ, ಈ ಕಡೆ ಲೆಫ್ಟ್ ಸೈಡ್ ನೋಡಿದ್ರೆ ಗರಂ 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 ಮಿರ್ಚಿ ರೆಡಿ ಆಗ್ತಾ ಇದ್ದಾವೆ. ಬನ್ನಿ ನೋಡಿ, ಇದು ಖಾಂಡ ಬಜ್ಜಿ, ಆಮೇಲೆ ಗೋಲಿ ಬಜ್ಜಿ, ಹಾಗೆ ಜಿಲೇಬಿ ಇದ್ದಾವೆ. ನೋಡಿ, ಅಲ್ಲಿ ಕುತ್ಕೊಂಡು ಏನೋ ಮಕ್ಕಳು ತಿಂತಾ ಇದ್ದಾವೆ. ನೋಡ್ತಿದ್ರ ಜನ, ಇಲ್ಲೂ ಕೂಡ ರಶ್ ಇದೆ ಶ್ರಾವಣ ಮಾಸ ಅಂತ. ನೋಡಿ, ಮೇಲೆ ಗುಡಿ ಮೇಲೆ ಕಳಸ ಕಾಣ್ತಿದೆ ನಿಮಗೆ. ದೇವಸ್ಥಾನ ತುಂಬ ಸುಂದರವಾಗಿದೆ, ಚಿಕ್ಕದಾಗಿದ್ದರು.
ಎಲ್ಲಿ ಇದೆ ಇದು? ಇಲ್ಲೇ ವರ್ಕ್ ಮಾಡುದಾ?
ನೋಡಿ, ಒಳಗಡೆ ಸ್ಟಾಲ್ ಇದೆ. ನೀವೇನಾರ ತಗೊಳ್ಳೋದಿದ್ರೆ ಒಳಗಡೆನೂ ದೇವಸ್ಥಾನ ಇದ್ದಾವೆ ಮತ್ತು ಹೊರಗಡೆನೂ ಇದೆ ಸ್ಟಾಲು.
ಹಾಸ್ಟೆಲಾ? ಇಲ್ಲ ನೋಡಿಲ್ಲಿ, ಹಾಸ್ಟೆಲ್ ಇಂದ ಸ್ಕೂಲ್ ರಜಾ ಇದೆ ಅಂತ ಇಲ್ಲಿ ದೇವಸ್ಥಾನದ ಕೆಲ್ಸ ಮಾಡಕ್ ಬಂದಿದ್ದಾನೆ ಇಲ್ಲಿ ಹುಡುಗ.
ಬನ್ನಿ ಮಕ್ಕಳು ಮಾತಾಡ್ಸೋಣ, ಮಕ್ಕಳು ಸಿಕ್ಕಿದ್ದಾರೆ. ಏನಂತ
ಕೆಲ್ಸ ಮಾಡ್ತೀಯಾ? ವರ್ಕ್ ಮಾಡ್ತೀಯ ಇಲ್ಲಿ?
ಹಾಂ, ಹಾಸ್ಟೆಲ್ ರೀ.
ಏನ್ ವರ್ಕ್ ಮಾಡ್ತೀಯ?
ನಮ್ ಸಾಲ್ ರೀ.
ಶಾಲೆ ಐತೆ ಇಲ್ಲಿ ಓದ್ತೀಯಾ? ಹಾಸ್ಟೆಲ್ ಇದೆ ಇಲ್ಲಿ? ಯಾವ ಸ್ಕೂಲ್ದು?
ಏನ್ ಯಾವ
ಶ್ರೀ ಬಸವೇಶ್ವರ ಪ್ರೌಢಶಾಲೆ ಹಳ್ಳೂರು.
ಹಳ್ಳೂರು.
ಓ, ಯಾವ ಊರಿಂದ ಬಂದಿರೋದು?
ಇಲ್ಲೇ ಓದ್ತಿರೋದ ನೀನು? ನಿಮ್ಮೂರು ಯಾವ್ದು?
ಬೇನಾಡ್.
ಟಿವಿಲಿ ಬರ್ತೈತಂತ ಚೆನ್ನಾಗ್ ಮಾತಾಡ್ರಿ.
ಬೇನಾಳ. ಬೇನಾಳ ಊರ ನಿಮ್ದು? ಇಲ್ಲೇ ಓದ್ತಿದೀಯ?
2 ಮಿನಿಟ್ಸ್ ಹೋಗ್ ಬರ್ತೀನಿ ಇರು, ಇಲ್ಲೇ ಇಲ್ಲೇ ಬಿಡ್ತೀನಿ ಒಂದ್ 2 ನಿಮಿಷ.
ಅಲ್ಲಿ ಬಿಡ್ರಿ, ಇಲ್ಲಿ ಗುದ್ದಾಡ್ತಾರ್ರಿ.
ಮಮ್ಮಿ ಹೋಗ್ಬಿಟ್ರಲ್ಲ ಮತ್ತೆ, ಇರ್ಲಿ ಬಿಡ್.
ನೋಡಿ, ಇದೆ ದೇವಸ್ಥಾನದ ಎಂಟ್ರಿ, ಒಳಗಡೆ ಹೋಗ್ಬೇಕು.
ಕೈ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ಇಲ್ಲಿ ಬಿಡೋಣ.
ನೋಡಿ, ಅಲ್ಲೊಂದು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ ನಿಮ್ಗೆ ಯಾವ್ದು ಅಂತ. ಇಲ್ಲಿ ಬಸವೇಶ್ವರ ದೇವಸ್ಥಾನ ಇರೋದು. ಇಲ್ಲಿಂದ ಒಳಗಡೆ ಎಂಟ್ರಿ ಆಗ್ಬೇಕು.
ಪಾಪು, take come slipper here.
ಬನ್ನಿ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡಿಸ್ತೀನಿ.
ಬನ್ನಿ, ಇಲ್ಲಿ ದರ್ಶನಕ್ಕೆ ಅಂತ ಹೋಗ್ತಾ ಇದೀನಿ. ಓಕೆ, ಅದು ಆಟ ಆಡೋದು ಬಾ. ಬನ್ನಿ ಸ್ನೇಹಿತರೆ, ಇಲ್ಲಿ ಒಳಗಡೆ ನಿಮಗೆ ಬಸವೇಶ್ವರ ದರ್ಶನ, ಬಸವಣ್ಣನವರ ದರ್ಶನ ಮಾಡಿಸ್ತಾ ಇದ್ದೀನಿ.
ನೋಡಿ, ಇಲ್ಲ.
ಬಿಡ್ ಹಾಕ್ತೀನಿ.
ಫ್ರೆಂಡ್ಸ್, ಈಗ ನೀವು ನೋಡ್ತಿರ್ಬೋದು ಬಸವಣ್ಣ ನಿಮಗೆಲ್ಲ ಕಾಣ್ತಿದ್ದಾನೆ ಅನ್ಕೋತೀನಿ. ಇದು ಹಳ್ಳೂರಿನ ಬಸವಣ್ಣ ನೋಡಿ. ಇವತ್ತು ಹೂವಿನ ಅಲಂಕಾರದಲ್ಲಿ ಫುಲ್ ಮಿಂಚ್ತಾ ಇದ್ದಾನೆ ಬಸವಣ್ಣ. ಇದು ಶ್ರಾವಣ ಮಾಸ ಆಗಿರೋದ್ರಿಂದ ಭಕ್ತರು ಹೂವು, ಹಣ್ಣು, ಮಾಲೆ ಎಲ್ಲ ತಂದು ಅರ್ಪಿಸಿರ್ತಾರೆ. ಅದಕ್ಕೋಸ್ಕರ ಇವತ್ತು ಫುಲ್ಲು ಹೂವಿನ ಅಲಂಕಾರದಲ್ಲೇ ಬಸವಣ್ಣನ ನೀವು ಕಾಣ್ಬೋದು ಇಲ್ಲಿ. ಇಲ್ಲಿಂದನೇ ಒಂದು ದರ್ಶನ ಮಾಡ್ಕೊಂಬಿಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಫ್ರೆಂಡ್ಸ್, ಕೊಡೇಕಲ್ ಬಸವಣ್ಣ ಬಿಟ್ಟರೆ ನೆಕ್ಸ್ಟ್ ಇದೆ ಹಳ್ಳೂರಿನ ಬಸವಣ್ಣ, ತುಂಬ ದೊಡ್ಡದಾದ ಬಸವಣ್ಣ. ಅದರ ಅಪೋಸಿಟ್ಟೇ ಸಂಗಮೇಶ್ವರ ದೇವರು ನೀವು ಕಾಣ್ಬೋದು. ಬನ್ನಿ ತೋರಿಸ್ತೀನಿ ದೇವ್ರನ್ನ. ಫ್ರೆಂಡ್ಸ್, ನೀವು ಸಾಮಾನ್ಯ ಯಾವುದೇ ಶಿವನ ದೇವಸ್ಥಾನದಲ್ಲಿ ನೋಡ್ಬೋದು, ಎದುರುಗಡೆ ನಂದಿ, ಶಿವ ಇರ್ತಾರೆ. ಹಾಗೆ ಇವತ್ತು ನಿಮ್ಮ ನಂದಿ ಬಸವಣ್ಣನ ದರ್ಶನ ಮಾಡಿಸ್ದೆ ಆಗಲೇ. ಇವಾಗ ಶಿವನ ರೂಪದಲ್ಲಿರುವಂಥ ಸಂಗಮೇಶ್ವರನ ದರ್ಶನ ಮಾಡಿಸ್ತೀನಿ. ಬನ್ನಿ, ದರ್ಶನ ಮಾಡ್ಕೊಂಬಿಡಿ. ಅಲ್ಲಿಂದನೇ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೋಡಿ ದೇವ್ರು ಕಾಣ್ತಿರ್ಬೋದು ನಿಮಗೆ ಸಂಗಮೇಶ್ವರ. ತುಂಬ ಪುರಾತನ ದೇವಸ್ಥಾನ ಫ್ರೆಂಡ್ಸ್ ಇದು. ಈ ಕಡೆ ಭಾಗದಲ್ಲಿ ತುಂಬ ಫೇಮಸ್ ದೇವಸ್ಥಾನ ಇದು. ಇಲ್ಲಿಗೆ ಭಕ್ತರು ತುಂಬ ಇದ್ದಾರೆ, ಬರ್ತಾ ಹೋಗ್ತಾ ಇರ್ತಾರೆ.
ಅಣ್ಣ ಮಾಮಾರ ಬರ್ರಿ.
ವೀಕ್ಷಕರು ಬನ್ನಿ, ಬನ್ನಿ ವೀಕ್ಷಕರೇ, ನಾನು ಹಳ್ಳೂರಿನಲ್ಲಿರುವಂಥ ಬಸವೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಇದು ಬಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತೆ ಹಳ್ಳೂರು ಬಸವೇಶ್ವರ ದೇವಸ್ಥಾನ. ಅದರ ಅರ್ಚಕರಿದ್ದಾರೆ, ನಮಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ನಮಸ್ತೆ ಅರ್ಚಕರೇ.
ಹಾಂ ಹೇಳಿ, ನಮಸ್ಕಾರ ಹೇಳಿ ಸರ್.
ನಮ್ಮದು ಕನ್ನಡ ಯೂಟ್ಯೂಬ್ ಚಾನಲ್ ಇದೆ, Mr.
ಹಾಂ ರೀ, ಹಾಂ ರೀ.
& Mrs Patil ಅಂತ. ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ ಆಮೇಲೆ ಈ ದೇವ್ರ ಬಗ್ಗೆ ನಮಗೆ ಮಾಹಿತಿ ನೀವು ತಿಳಿಸ್ಕೊಡ್ಬೇಕಂತ ಕೇಳ್ತೀನಿ.
ಇದು 8ನೇ ಶತಮಾನದ ರೀ ಈ ದೇವಸ್ಥಾನ, ಪುರಾತನದ ಜಕಣಾಚಾರ್ಯ ಕಟ್ಟಡದ್ರಿ ಇದು.
ಹಾಂ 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 800 ವರ್ಷ ಹಳೆ.
ಇದು 800 ವರ್ಷದ ರೀ. ಹಾಂ, 800 ವರ್ಷ, 800 ವರ್ಷದ ರೀ ಇದು.
ಹ್ಞೂ.
ಇದೇನು ಬಸವಣ್ಣ ನಂದಿ ಬಸವೇಶ್ವರ ಅವ್ರ ಉದ್ಭವ ರೀ. ಅಂದ್ರೆ ಹುಳಿಮುಟ್ಟಿ ಕಟ್ಟದಿಲ್ಲ, ಭೂಮಿಯಾಗಿದ್ದ ಅಖಂಡವಾಗಿ ಹುಟ್ಟಿದ್ರಿ ಇದು.
ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ.
ಹ್ಞೂ.
ಏನೈತಿ ಡಿಸೆಂಬರ್ ಅಥವಾ ಜನವರಿ ಒಳಗೆ ಜಾತ್ರೆ ಆಕೈತಿ ರೀ.
ಹಾಂ ರೀ.
ಇದೇನು ಶ್ರಾವಣ ಏನೈತೈತಿ ರೀ, ನಿತ್ಯ ಅಭಿಷೇಕ ಆಕಾವ್ ರೀ.
ಹಾಂ.
ಮತ್ತು ಅದು ಮತ್ತೆ ಹ್ಞೂ ಹ್ಞೂ ಚೋಳ್ರಕ ಅಂದ್ರೆ
ಚೋಳರ ಕಾಲದಾಗಿಂದ, ಚೋಳರ
ಚೋಳರ ಕಾಲದ,
ಚೋಳ್ರ ಕಾಲ ಗುಡಿ ಕಾಲ.
ಕಾಲದ ಗುಡಿ ರೀ ಇದು.
ಚೋಳರ ಕಾಲದ ಗುಡಿ.
ಅವಾಗಿಂದನೂ ಐತಿ.
ಚಾಲುಕ್ಯ ಜಕಣಾಚಾರ್ಯ ಕಟ್ಟಡ ಕಟ್ಟ್ಯಾರ ರೀ ಅದು ದೇವಸ್ಥಾನ.
ಹಾಂ, ಜಕಣಾಚಾರ್ಯರು ಕಟ್ಟಿರುವಂಥ ದೇವಸ್ಥಾನ.
ಜಕಣಾಚಾರ್ಯರು ಕಟ್ಟ್ಯಾರ ರೀ.
ಹಾಂ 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 ಹಾಂ. ಇಲ್ಲಿ ದಿನನಿತ್ಯ ಪೂಜೆಗಳು ನಡೀತಾ ಇರ್ತವೆ,
ಹಾಂ, ದಿನನಿತ್ಯ
ದಿನನಿತ್ಯ ಪೂಜೆ ಅಭಿಷೇಕ ಎಲ್ಲ ನಡೀತಾವ.
ವಿಶೇಷ ಪೂಜೆ.
ಅಭಿಷೇಕ, ದಿನನಿತ್ಯ ಅಭಿಷೇಕ ಪೂಜೆ ನಡೀತಾ ಇದೆ ರೀ.
ಹಾಂ, ಈ ಶ್ರಾವಣ ಮಾಸ ಇರೋದ್ರಿಂದ ವಿಶೇಷ ಪೂಜೆಗಳು.
ಇದೇನೈತೆ ವಿಶೇಷ ಒಂದು ತಿಂಗಳ ಇಷ್ಟು ವಿಶೇಷ ಇರೋದು ರೀ.
ಹಾಂ ಹಾಂ, ಭಕ್ತಾದಿಗಳನ್ನು ಜಾಸ್ತಿ ಬರ್ತಿರ್ತಾರೆ.
ಒಂದು ತಿಂಗಳ ಭಕ್ತಾದಿಗಳು ಇರತೈತಿ.
ಕಾರ್ತಿಕ ಮಾಸದಲ್ಲಿ ಏನೈತೆ ಜಾತ್ರೆ ಆಗ್ತೈತ್ರಿ, ದೊಡ್ಡ ತೇರು ಎಲ್ಲ ಆಗ್ತೈತಿ.
ಹ್ಞೂ ಎಲ್ಲ ಆಗ್ತೈತೆ ರೀ.
ಹಾಂ ಹಾಂ.
ಹಾಂ, ಪ್ರಸಾದನೂ ಇರ್ತೈತೆ ರೀ. ಡೈಲಿ ಒಂದು ತಿಂಗಳು ಶ್ರಾವಣ ಇರ್ತೈತಿ, ಅಮಾವಾಸ್ಯೆ ಒಮ್ಮೆ ಪ್ರತಿ ಅಮಾವಾಸ್ಯೆನೂ ಪ್ರಸಾದ ಇರ್ತೈತಿ.
ಅಮಾಸಿಗೊಮ್ಮೆ ಎಲ್ಲ ಪ್ರಸಾದ ಇರ್ತೈತಿ, ಬರ ಅಮಾಸಿಗೊಮ್ಮೆ.
ಈ ದೇವ್ರ ಬಗ್ಗೆ ಹೇಳ್ಕೊಡಿ. ನೀವು ಬಸವಣ್ಣನ ಬಗ್ಗೆ ಹೇಳಿದ್ರಿ.
ಇದು ಸಂಗಮೇಶ್ವರ, ಇದು ಸಂಗಮೇಶ್ವರ ರೀ.
ಹಾಂ
ಅಂದ್ರೆ ಬಸವೇಶ್ವರ ಇದ್ದಲ್ಲಿ ಸಂಗಮೇಶ್ವರ ಇರಬೇಕ್ರಿ.
ಹಾಂ
ಅದು ಪುರಾತನ ಕಾಲದ ರೀ ಅದು. ಅದು ಅದು ಅವಾಗಿಂದ ರೀ.
ಹಾಂ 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 ಹಾಂ.
ಅದೇನೈತಿ ಸಂಗಮೇಶ್ವರ ಬಸವಣ್ಣವ್ರ ಎದುರಿಗೆ ಇದ್ದೈತ್ರಿ ಅದು. ಅಷ್ಟೇ.
ತುಂಬ ಧನ್ಯವಾದ ತಿಳಿಸ್ಕೊಟ್ಟಿದ್ದಕ್ಕೆ.
ಆಯ್ತು, ಓಕೆ, ನಮಸ್ಕಾರ.
ಸರ್, ಅವಾಗ ಈ ಮುಂದೆ ಹಿಂದಿಂದ 800 ಶತಮಾನದ ಹಿಂದೆ ಈ ಸಂಗಮೇಶ್ವರ ಅನ್ನೋದು ಒಂದು ಮೇನ್ ಗುಡಿ ಇತ್ತು.
ಹಾಂ ಹಾಂ
ಪ್ರತಿಯೊಂದು ಸಂಗಮೇಶ್ವರ ಲಿಂಗು ಎದುರುಗಡೆ ಏನಿರ್ತಾನೆ, ಬಸವಣ್ಣ ಇರ್ತಾನೆ.
ಹಾಂ
ಸೊ ಅವಾಗ ಏನಾಯ್ತಾ, ಆ ಬಸವಣ್ಣ ಉದ್ಭವ ಮೂರ್ತಿಯಾಗಿ ಹಂಗೆ ಬೆಳೀತಾ ಹೋಯ್ತು.
ಹ್ಞೂ
ಸೊ ಇನ್ನೂ ಬೆಳಿತಾನ ಬಸವಣ್ಣ, ಹಂಗೆ ಬೆಳಿತಾ ಬೆಳಿತಾ ಹೋದ್ರೆ ದೊಡ್ಡವ ಆಗ್ತಾನ ಬಾ ಅಂತ ಹೇಳಿ ಅವಾಗ ಹಿಂದಿನ ಅವಾಗ ಏನು ಮಾಡಿದ್ರು, ಹಾರಿ ಇದು ಮಾಡಿದ್ರು, ಹಾರಿ ಬಡಿದರು.
ಹಾಂ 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 ಹಾಂ
ಹಾರಿ ಬಡ್ದಾಗ ಅದು ಏನಾಗ್ಬಿಟ್ಟು ಬಸವಣ್ಣ ಅಲ್ಲಿಗೆ ಸ್ಟಾಪ್ ಆಯ್ತು.
ಸ್ಟಾಪ್ ಆಗಿತ್ತು.
ಸೊ ಲಿಂಗುಕಿನ ಏನೈತಿ ಅದು ಬಸವಣ್ಣ ನಮ್ದು ಅದೇ ಎತ್ತರ ಇರೋದ್ರಿಂದ ಅವಾಗ ಏನಾಯ್ತು, ಇಲ್ಲೆಲ್ಲ ಸುತ್ತಮುತ್ತಲ ರೈತಾಪಿ ಮಂದಿನ ಐತಿ.
ಹಾಂ
ಸೊ ಯಾರ ಏನೋ ಬೆಳೆಗೆ ಹೊಂಟ್ರ ಬಿತ್ತಾಕದು ಹೋದ್ರ ಬಸವಣ್ಣನ ಮುಂದೆ ಏನು ಮಾಡ್ತಾರೆ, ಎಲ್ಲರೂ ಮೀಸಲು ಇಡ್ತಾರೆ, ಕಾಳು ಕಡಿ ಇಟ್ಟ ಅಲ್ಲಿ ಬಿತ್ತಾಕ ಹೋಗ್ತಾರೆ.
ಹಾಂ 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 ಹಾಂ
ಏನೇ ಫಸಲು ಬಂದ್ರು ಫಸ್ಟ್ ಬಸವಣ್ಣನ ಅರ್ಪಣೆ ಮಾಡ್ತಾರೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಎಲ್ಲರೂ ಏನೈತಲ್ಲ ಪ್ರತಿಯೊಂದು ಊರಾಗ ಭಕ್ತರ ಪ್ರತಿ ಸೋಮವಾರ ದಿನ ಏನ ರೊಟ್ಟಿ ಮಾಡ್ತಾರಲ್ಲ ದಿನ ರೀ, ಫಸ್ಟ್ ಒಂದು ಬಸವಣ್ಣಗೆ ಅಂತ ಹೇಳಿ ತೆಗೆದಿಟ್ಟ ಮುಂದಿನ ಮತ್ತೆ ಇಲ್ಲೆಲ್ಲ ನಾವು ಏನು ಅಷ್ಟು ನಮ್ಮ ಸ್ವಾಮಿಗಳಿಗೆ ಏನು ಮಾಡ್ತಾರೆ, ಎಲ್ಲರೂ ಭಕ್ತ ಇದಕ್ಕೆ ಅರ್ಚಕರಿಗೆ ಆ ರೊಟ್ಟಿಗಳನ್ನು ಅರ್ಪಿಸ್ತಾರೆ.
ಹಾಂ ಹಾಂ ಮುಂದಿನ ಕೆಲಸ. ಹಾಂ, ಪ್ರಸಾದ.
ಹಂಗಾಗಿ ಸೊ ಆಗಿನ ಮುಂದೆ ಅದು ಬಸವಣ್ಣಂದ್ರಿಂದ ಆ ರೈತಾಪಿ ಜನ ಇರೋದ್ರಿಂದ ಎಲ್ಲಾರು ಏನ ಆ ಬಸವಣ್ಣನಿಗೆ ನಡ್ಕೊಂಡ್ ನಡ್ಕೊಂತ ಏನಾಗ್ತದೆ, ಈಗ ಅವು ಬಸವಣ್ಣಂದ್ರೆ ಮೇನ್ ಗುಡಿ ಆಗ್ಬಿಡ್ತಾರೆ, ದೇವಸ್ಥಾನ ಆಗೋಯ್ತು.
ಹಾಂ, ದೇವಸ್ಥಾನ ಆಗೋಯ್ತು. ಹಾಂ ಹಾಂ ಹಾಂ
ಸೊ ಅದಕ್ಕೆ ಹಳ್ಳೂರು ಬಸವಣ್ಣ ಅಂತೇಳಿ ಫೇಮಸ್ ಐತಿ.
ಹಾಂ ಹಾಂ ಹಾಗೆ ಇಲ್ಲಿ ಸಂಗಮೇಶ್ವರರು ನೆಲೆಸಿದ್ದಾರೆ.
ಎಲ್ಲ ಸಾಕಷ್ಟು
ಸಂಗಮೇಶ್ವರ ನೆಲೆಸಿ ಅದರ ಎದುರುಗಡೆ ಸಂಗಮೇಶ್ವರ
ಸಂಗಮೇಶ್ವರ.
ಹಾಂ
ನೆಲೆಸಿರ್ತಾರೆ.
ಮೂಲ ಸಂಗಮೇಶ್ವರ.
ಹಾಂ ಹಾಂ
ಯಾಕಂದ್ರೆ ಈಗ ನೆಕ್ಸ್ಟ್ ಇಲ್ಲಿ ನಮ್ಮ ಕೂಡಲ ಸಂಗಮನಾಥ ಸಮೀಪ ಐತಲ್ಲ, ಸೊ ಅಲ್ಲಿ ಹಿಂದಕಿನ ಕಾಲದಾಗ ರಾಜರು ಅವಾಗ ಏನ್ ಮಾಡಿರ್ಬೋದು, ಅಲ್ಲಿ ಸಂಗಮನಾಥಕ್ಕೆ ದಿನಾನು ನಮಗೆ ಹೋಗಕ್ ಆಗುದಿಲ್ಲ ಅಂತ ತಿಳ್ಕೊಂಡು ಇದ್ದೂರಾಗನ ಏನಾರ ಮಾಡಿರ್ಬೋದು,
ಹಾಂ, ಹೌದು ಹೌದು. ಹಾಂ, ಇಲ್ಲೇ ಇದೆ, ಅದೇ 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 ಕರೆಕ್ಟ್.
ಇದಕ್ಕೊಂದು ಹೆಸರು
ಅವಾಗ ಹಂಗ ಮಾಡಿರ್ತಾರ.
ಹಾಂ ಹಾಂ, ಹೌದು.
ಸಂಗಮೇಶ್ವರ ಅಂತ
ಇಲ್ಲೇ ಒಂದು ಅವ್ರು ಎಲ್ಲಿ ನೆಲೆಸಿರ್ತಾರ
ಲಿಂಗು ಈಶ್ವರನು ಬದಲು ಅದಕ್ಕೆ ಸಂಗಮೇಶ್ವರ.
ನೀ ಕೂಡಲ ಸಂಗಮದಲ್ಲಿ ಇರೋ ಥರನೇ ಚಿಕ್ಕ ಸಂಗಮದಲ್ಲೂ ಇದೆ.
ಹಾ,
ಅಲ್ಲ, ಬೇಸರ ಅಲ್ಲ, ಈ ಲಿಂಗು
ದಿನಾಲಿ ಹೋಗಕ್ ಆಗ್ತಿರಂಗಿಲ್ಲಲ್ಲ, ಅಲ್ಲಿ ಇದ್ದಲ್ಲಿ ಅವಾಗ ಅವರೆಲ್ಲ ರಾಜರು ಏನ್ ಬೇಕಾದ್ ಮಾಡ್ಬೋದು.
ಹಾಂ, ಕರೆಕ್ಟ್.
ಸೊ ಅವ್ರು ಇದ್ದಲ್ಲೇನ ಏನ್ ಮಾಡ್ಯಾರ, ಒಂದು ಗುಡಿ ಮಾಡಿ ದಿನನಿತ್ಯ ಇಲ್ಲೇ ಪೂಜೆ ಆಗಲಿ ಅಂತ ಹೇಳಿ ಅದು ಪ್ರಸಿದ್ಧ
ಹೌದೌದು, ಪೂಜೆ ಮಾಡಂಗೆ.
ಸೊ ಇದೇ ತರ ಚಿಕ್ಕ ಸಂಗಮಲ್ಲಿ ಕೂಡ ಇದೆ.
ಆಗಿದೆ.
ಅಲ್ಲಿ ಅಲ್ಲಿ ಇಲ್ಲಿ ಮತ್ತೆ
ಹಾ, ಇಲ್ಲೇ ಇದೆ. ಮುಂದೆ ಮುಂದೆ ಕೂಡಲ ಸಂಗಮ ಇದೆ, ಕೂಡಲ ಸಂಗಮ.
ಅದೇ ಅದೇ, ತುಂಬ ಧನ್ಯವಾದ ನಿಮ್ಗೆ.
ಸೊ ಅಲ್ಲಿ ನೆಕ್ಸ್ಟ್ ಅಲ್ಲಿ ಎದುರುಗಡೆನೆ ಬಸವಣ್ಣ, ಅದಕ್ಕೆ ಅದೇ ಇಂಪಾರ್ಟೆಂಟ್ ಈಗ ನಮ್ದು.
ಹಾಂ
ಸೊ ಇಲ್ಲಿ ಈ ಸಂಗಮೇಶ್ವರ ಗುಡಿ ಇಲ್ಲಿ ಏನಿದೆ ಅಲ್ಲ, ಇವರಿಬ್ಬರು ದ್ವಾರಪಾಲಕರು, ಅಂದ್ರೆ ಕಾಯೋರು.
ಹಾಂ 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 ಕಾಯೋರು. ಹಾಂ
ಹಾ, ದ್ವಾರವನ್ನ ಕಾಯೋರು, ದ್ವಾರಪಾಲಕರು ಇವರು.
ಹಾಂ
ಈಗ ಆಗ್ಲೇ ನಾನು ಹೇಳ್ದೆ ತಾನೆ, ಈ ಬಸವಣ್ಣ ಸಂಗಮೇಶ್ವರ ಎದುರುಗಡೆ ಇರ್ತಕ್ಕಂಥ ಬಸವಣ್ಣ ಬೆಳೀತಾ ಬಂದ ಅಂತ.
ಹಾಂ
ಆ ಬಸವಣ್ಣ ಅದೇ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದೇ ಬಸವಣ್ಣ.
ಹಾಂ
ಸೊ ಆ ಹಿಂದಕ್ಕೆ ಉದ್ಭವ ಮೂರ್ತಿ ಅದು.
ಹಾಂ ಹಾಂ
ಸೊ ಯಾವುದೇ ಸ್ಥಾಪನೆ ಮಾಡಿದ್ದಲ್ಲ, ಉದ್ಭವ ಮೂರ್ತಿ. ಮೊದಲು ಚಿಕ್ಕದಾಗಿತ್ತು, ದಿನ ಹೋಗ್ತಾ ಹೋಗ್ತಾ ಏನಾಯ್ತು, ಬಸವಣ್ಣ ಬೆಳಿತಾ ಬೆಳಿತಾ ಬರ್ಬೇಕಾದ್ರೆ ಅವಾಗ ಹಿಂದಕಿನ ಕಾಲದವ್ರು ಏನ್ ಮಾಡಿದ್ರು, ಇದನ್ನ ಹೆಂಗೆ ಬೆಳ್ಕೊಂತ ಹೋದ್ರೆ ಬಸವಣ್ಣ ದೊಡ್ಡ ಆಗ್ತಾನ ಬಾ ಅಂತ ಹಾರಿನ ಇದು ಮಾಡಿದ್ರು.
ಹಾಂ ಹಾಂ
ಹಾರಿ ಬೆನ್ನಲ್ಲಿ ಹಾರಿ ಹಾಕ್ತಾರೆ. ಅವಾಗ ಅದೇನಾಗ್ಬಿಟ್ಟ, ಬಸವಣ್ಣ ಬೆಳೆಯೋದನ್ನ ನಿಂತು ಬಿಟ್ಟ.
ಹಾಂ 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 ಇದು ಉದ್ಭವ ಮೂರ್ತಿ, ಸೃಷ್ಟಿಯಾಗಿದ್ದಲ್ಲ ಇದು ತಾನೇ.
ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ ಸೃಷ್ಟಿಯಾಗಿದ್ದಲ್ಲ, ಸೃಷ್ಟಿಯಾಗಿದ್ದಲ್ಲ.
ತುಂಬಾ ಸಂತೋಷ. ನಿಮ್ಮ ಹೆಸರು?
ಸೋಮಶೇಖರ್ ಗೌರಿಮಠ ಅಂತ ಹೇಳಿ ಪೂಜಾರಿ.
ಹಾಂ ಹಾಂ, ನೀವು ಇಲ್ಲಿ ಅರ್ಚಕರು?
ನಾವು ಅರ್ಚಕರನ್ನು ಕೂಡ, ಮತ್ತು ನಾನು ಜಾಬ್ ಲೆಕ್ಚರರ್ ಕೂಡ, ಪಾಲಿಟೆಕ್ನಿಕ್ ಕಾಲೇಜ್ ಲೆಕ್ಚರರ್ ಕೂಡ.
ಹಾಂ ಹಾಂ ಹಾಂ, ತುಂಬಾ ಧನ್ಯವಾದ.
Yes sir, thank you.
ನೋಡಿ ಸ್ನೇಹಿತರೆ, ಇದು ದೇವಸ್ಥಾನದ ಕಾರ್ಯಾಲಯ. ಇದು ದೇವಸ್ಥಾನದ ಬ್ಯಾಕ್ ಸೈಡೇ ಬರುತ್ತೆ. ಬನ್ನಿ, ಇಲ್ಲಿ ದೇವಸ್ಥಾನದ ಚೌಟ್ರಿ ಇದೆ, ಅಲ್ಲಿ ಹೋಗೋಣ. ಅಲ್ಲಿ ಇವತ್ತೇನೋ ಶ್ರಾವಣ ಮಾಸದ ಕಡೆ ಸೋಮವಾರ ಆಗಿರೋದ್ರಿಂದ ಪ್ರಸಾದದ ವ್ಯವಸ್ಥೆ ಇದೆಯಂತೆ. ಬನ್ನಿ, ಪ್ರಸಾದ ಮಾಡ್ಕೊಂಡು ಹೋಗೋಣ. ಹೇಗೆ ಏನೇನಿದೆ ಏನೇನಿರುತ್ತೆ ನಿಮಗೆಲ್ಲ ತೋರಿಸ್ತೀನಿ. ನೋಡಿ, ಇಲ್ಲೊಂದು ನಾಗಪ್ಪನ ಕಲ್ಲಿದೆ. ನೋಡಿ, ಇದು ದೇವಸ್ಥಾನದ ಚೌಟ್ರಿ ದೊಡ್ಡದಾಗಿ ಮಾಡಿದ್ದಾರೆ. ನಡಿಯಮ್ಮ ಚಿನ್ನ, ಏನ್ ಪ್ರಸಾದ ವ್ಯವಸ್ಥೆ ಇದೆಯಂತ?
ಆನ್ ಮಾಡ್ತಾ ಇದ್ದೀನಿ. ಹಾ, ಇದೆಯಂತೆ, ಪ್ರಸಾದ ಮಾಡೋಣ ಬನ್ನಿ ಇಲ್ಲಿ ನೋಡೋಣ. ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಪ್ರಸಾದಕ್ಕೆ.
ನಡೀರಿ. ಹಾಯ್ ಬಂಗಾರು.
ಮದ್ವೆ ಕೂಡ ಆಗುತ್ತಂತ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ಮದ್ವೆ ಎಲ್ಲ ಆಗುತ್ತಂತೆ.
ಚೌಟ್ರಿ ಮತ್ತೆ ಚೌಟ್ರಿ ಮಾಡಿದ್ಮೇಲೆ ಮದುವೆ ಆಗದೆ ಇರುತ್ತೆ.
ಚೌಟ್ರಿ ಇದೆ, ಚೌಟ್ರಿ ಹೀಗ್ ಮಾಡಿದಾರೆ. ನಂಗೆ ಗೊತ್ತಿರ್ಲಿಲ್ಲ ಇಲ್ಲಿ ಚೌಟ್ರಿ ಮಾಡಿದ ಆಕ್ಚುಲಿ.
ನೋಡಿ ನಮ್ಮ ಮಿಸಸ್ ಮಾಜಿ. ನೋಡಿ, ಇದು ದೇವಸ್ಥಾನದ ಕಾರ್ಯ ಚೌಟ್ರಿ. ಇವತ್ತು ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಶ್ರಾವಣ ಮಾಸದ ಕಡೆ ಸೋಮವಾರ ಆಗಿರೋದ್ರಿಂದ ನೋಡಿ ಭಕ್ತರೆಲ್ಲ ಪ್ರಸಾದ ತಿಂತಾ ಇದ್ದಾರೆ. ಈಗ ನಾವು ತಿಂತೀವಿ. ಏನೇನಿದೆ ಎಲ್ಲ ತೋರಿಸ್ತೀನಿ ನೋಡಿ. ದೇವಸ್ಥಾನ ಸ್ವೀಟ್ ಏನಿದು? ಸಜ್ಜಿಕ. ನೀವೆಲ್ಲ ಇಲ್ಲಿ ಓದ್ತಿರೋದಾ ಸ್ಟೂಡೆಂಟ್ಸಾ?
ನೋಡ್ರಿ ಇಲ್ಲಿ ಪ್ರಸಾದ, ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ ಮತ್ತೆ ಕೇಸರಿ ಬಾತ್.
ಉಪ್ಪಿನಕಾಯಿ ಹಾಕೋಲಿಲ್ಲ.
ಬನ್ನಿ ಫ್ರೆಂಡ್ಸ್, ನೀವು ಪ್ರಸಾದ ಮಾಡೋಣ. ಸ್ಮೆಲ್ ಮಾತ್ರ ಘಮ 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 ಅಂತ ಇದೆ ಸ್ಮೆಲ್.
ಪ್ರಸಾದ ಎಲ್ಲ ಚೆನ್ನಾಗಿದೆಯಾ? ಸೂಪರಾ? ಚೆನ್ನಾಗಿದೆಯಾ? ಹಾ, ನೀನ್ ತಿನ್ನೋದೇ ಅನ್ನ ಸಾಂಬಾರಲ್ಲ, ಬೇರೆ ಏನಿದ್ರೆ ತಿನ್ನಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಹೆಂಗಿದೆ ಅಂತ, ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇದು ಬಂದು ಬಾಗಲಕೋಟೆ ಡಿಸ್ಟಿಕಲ್ಲಿ ಬರುತ್ತೆ, ಹಳ್ಳೂರು ಬಸವೇಶ್ವರ ದೇವಸ್ಥಾನ ಇದು. ತುಂಬ ಒಳ್ಳೆ ದೇವಸ್ಥಾನ, ತುಂಬ ಪುರಾತನ ದೇವಸ್ಥಾನ ಇದು, ಹಳೆಯ ದೇವಸ್ಥಾನ. ನಿಮಗೆಲ್ಲ ಇಷ್ಟ ಆದರೆ ಈ ನಮ್ಮ ವಿಡಿಯೋ ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ.
ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ನಮ್ಮ ನಮ್ಮ ವಿಡಿಯೋ ಯಾವ ಥರ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಮತ್ತೆ ಭೇಟಿ ಆಗ್ತೀವಿ. ನಾನು ನಿಮ್ಮ ವಿಜಯ್.
ನಾನು ನಿಮ್ಮ ಮುದ್ದಿನ ಕಾವೇರಿ.
Okay, bye.